ಸಂಜೀವಿನಿ ಯಶೋಗಾತೆ ಶಿರಾಡಿ ಗ್ರಾಮ ಪಂಚಾಯತ್ ಶ್ರೀಮತಿ ಬಿಂದು ಶಿರಾಡಿ.
ನನ್ನ ಹೆಸರು ಬಿಂದು ಅಂತ. ನಾನು ಅಲ್ಫೋನ್ಸಾ ಕಿಡ್ಸ್ ಸ್ವಸಹಾಯ ಸಂಘದ ಸದಸ್ಯೆಯಾಗಿ ಹದಿನೈದು ವರ್ಷದಿಂದ ನಾನು ಸದಸ್ಯೆಯಾಗಿದ್ದೇನೆ. ಆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿತ್ತು. ಆ, ಅದಕ್ಕಿಂತ ಮೊದಲು ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಗ್ರಾಮ ಪಂಚಾಯತ್ ಆ, ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದೆ.
ಪ್ರಕೃತಿ ರಮಣೀಯ ಮಲೆನಾಡ ತಪ್ಪಲಿನ ದೈವಿ ಮಣ್ಣಿನ ಆರಾಧನಾ ಮಂದಿರಗಳ ಮಧ್ಯದಲ್ಲಿರುವ ಕಡಬ ತಾಲೂಕಿನ ಹೆಸರಾಂತ ಶಿರಾಡಿ ಗ್ರಾಮದ ಮಹಿಳೆಯ ಯಶೋಗಾಥೆ ಇದು. ಕೇರಳದಲ್ಲಿ ಜನಿಸಿ ವಿದ್ಯಾಭ್ಯಾಸ ಮುಗಿಸಿ ಶ್ರೀ ಶಶಿಧರ್ ಅವರನ್ನ ವಿವಾಹವಾಗಿ ಶಿರಾಡಿ ಗ್ರಾಮಕ್ಕೆ ಬಂದು ಶಿರಾಡಿ ಗ್ರಾಮ ಪಂಚಾಯತ್ ಸಂಜೀವಿನಿ ಒಕ್ಕೂಟದಲ್ಲಿ ಸಾಲ ಸೌಲಭ್ಯ ಪಡೆದು ಹೈನುಗಾರಿಕೆ, ಕೃಷಿ, ಕೋಳಿ ಸಾಕಾಣಿಕೆ, ಜೇನು ಕೃಷಿ, ಅಂಗಡಿ ವ್ಯಾಪಾರ ಹೀಗೆ ಎಲ್ಲದರಲ್ಲೂ ತನ್ನನ್ನು ತಾನು ತೊಡಗಿಸಿಕೊಂಡು ಜೊತೆಯಲ್ಲಿರುವ ಸಂಜೀವಿನಿ ಸದಸ್ಯರನ್ನ ಹುರಿದುಂಬಿಸಿ ಸ್ವ ಉದ್ಯೋಗವನ್ನ ಮಾಡಿಸಿ ಶಿರಾಡಿ ಗ್ರಾಮ ಪಂಚಾಯತನ್ನ ರಾಜ್ಯಕ್ಕೆ ತೃತೀಯ ಸ್ಥಾನಕ್ಕೇರಿಸಿ ಐವತ್ತು ಸಾವಿರ ಬಹುಮಾನ ಹಾಗೂ ಪ್ರಶಸ್ತಿಯನ್ನ ತಂದುಕೊಡುವಲ್ಲಿ ಶ್ರಮಿಸಿ ಯಶಸ್ವಿಯಾದ ಯಶೋಗಾಥೆಯ ವಿಶೇಷ ವರದಿಯನ್ನ ನೋಡಿಕೊಂಡು ಬರೋಣ ಬನ್ನಿ.
ನಮಸ್ತೆ ಬಿಂದು ಅಕ್ಕ.
ನಮಸ್ತೆ.
ನಾನು ಈಗ ಇವತ್ತು ಒಕ್ಕೂಟಕ್ಕೆ ಬಂದಿದ್ದೆ, ದರಿದ್ರ ಸಂಜೀವಿನಿ ಒಕ್ಕೂಟಕ್ಕೆ.
ಹಾ ಹಾ
ಹಾಗೆ ನೀವು ಸ್ವಉದ್ಯೋಗ ಚಟುವಟಿಕೆ ಮಾಡ್ತಾ ಇದ್ದೀರಲ್ಲ ನಮ್ಮ ಒಕ್ಕೂಟದಿಂದ ಸಮುದಾಯ ಬಂಡವಾಳ ನಿಧಿಯನ್ನು ತಗೊಂಡು, ಹಾಗೆ ನೀವು ಉದ್ಯಮ ಮಾಡ್ತಿರುವಂತದ್ದು ಯಾವ ರೀತಿ ಆದಾಯವನ್ನ ಪಡಿತಿದ್ದೀರಾ, ಅದರಿಂದ ಲಾಭ ಏನು ಪಡಿತಿದ್ದೀರಾ, ಹಾಗೆ ಅದರ ಬಗ್ಗೆ ಒಂದು ಆ, ನಿಮ್ಮಲ್ಲಿ ವಿಸಿಟ್ ಮಾಡುವ ಅಂತ ಹೇಳಿ ಬಂದಿರುವಂತದ್ದು.
ಹೌದು ಮೇಡಮ್, ಹೌದು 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 ಹೌದು. ಹಾ ಹೌದು ಹೌದಾ, thanks, ಒಳ್ಳೇದಾಯ್ತು ನೀವು ಬಂದದ್ದು. ಈಗ ಹೈನುಗಾರಿಕೆ ಎಲ್ಲ ಮಾಡಿಕೊಂಡು ಈಗ ಮನೆಯಲ್ಲೇ ಇರೋದು. ಮತ್ತೆ ನಾನು ಅಂಗಡಿ ವ್ಯಾಪಾರ ಮಾಡ್ತಾ ಇದ್ದೆ, ಎಲ್ಲ ಹಸ್ಬೆಂಡ್ ಒಟ್ಟಿಗೆ ಎಲ್ಲ ಕೆಲಸಗಳು ಮಾಡ್ತಾ ಇದ್ದೆ.
ಅಂಗಡಿಯಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ನಾನು ಆ, ಆಂತರಿಕ ಸಾಲ ಎಲ್ಲ ತಕೊಂಡು ಮತ್ತೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮಾಡಿದ್ದು, ಹೈನುಗಾರಿಕೆ ಮಾಡಿದ್ದು ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ನನಗೆ ಒಳ್ಳೆ ಅನುಕೂಲ ಆಗಿದೆ ಎಲ್ಲ ಆ, ಕೆಲಸಗಳು ಮಾಡಿಸ್ಲಿಕ್ಕೆ ಎಲ್ಲ. ಅಂಗಡಿದು ಮತ್ತೆ ನಾನು ಪಂಚಾಯತಿ ನಮ್ಮ ಸಂಜೀವಿನಿ ಒಕ್ಕೂಟದಿಂದ ಸಾಲ ಪಡ್ಕೊಂಡು ಅಂಗಡಿ ತುಂಬಾ ಆ, ಒಂದು ಬದಲಾವಣೆ ಎಲ್ಲ ತುಂಬಾ ಆಗಿದೆ ಈಗ. ಹಾಗೆ
ನೀವೀಗ ಒಕ್ಕೂಟದಿಂದ ಟೋಟಲ್ ಆಗಿ ಎಷ್ಟು ಅಮೌಂಟ್ ಅನ್ನು ಈಗ ತಗೊಂಡಿರುವಂತದ್ದು ಸಮುದಾಯ ಬಂಡವಾಳ ನಿಧಿಯನ್ನು?
ಅದರಲ್ಲಿ ಒಂದೂವರೆ ಲಕ್ಷ ತಗೊಂಡದ್ದು. ಫಸ್ಟಿಗೆ ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ತಗೊಂಡದ್ದು.
ಪ್ರಾರಂಭದಲ್ಲಿ ನೀವು ಎಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಅಮೌಂಟ್ ತಗೊಂಡಿದ್ದು, ಪುನಃ ನೀವು ಎಪ್- ಒಂದೂವರೆ ಲಕ್ಷ ತಗೊಂಡಿದ್ದೀರಿ.
ಅನಂತರ ಒಂದೂವರೆ ಒಂದೂವರೆ ಲಕ್ಷ ತಗೊಂಡು
ಅಂದ್ರೆ ವ್ಯಾಪಾರ ಮತ್ತು ಹೈನುಗಾರಿಕೆ ಉದ್ದೇಶಕ್ಕೆ ತಗೊಂಡಿರುವಂತದ್ದು.
ಹೈನುಗಾರಿಕೆ ಉದ್ದೇಶಕ್ಕೆ.
ಫಸ್ಟ್ ಅಲ್ಲಿ ನೀವು ವ್ಯಾಪಾರ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿ ಸನ್- ಅಂದ್ರೆ ಸನ್ನಿವೇಶ ಇತ್ತು ನಿಮಗೆ?
ನನಗೆ ಎಲ್ಲ ಆ- ಎಷ್ಟು ಮಾಡ್ಲಿಕ್ಕೆ ಆಗ್ತದೋ ಅಷ್ಟೊಂದು ಮಾಡಿ ನೋಡುವ ಅಂತ ಇರ್ತದು. ಕೆಲವೊಂದು ಅದು ಆ, ನನ್ ಒಳ್ಳೆ ವ್ಯಾಪಾರ ಬರುವ ಕಾರಣ ನನಗೆ ಅದು ಬೇರೆ ರೀತಿಯಲ್ಲಿ ನನಗೆ ಆ, ಹಣವನ್ನು ಅನುಕೂಲವಾಗಿ ಬರ್ತಾ ಇರ್ಲಿಲ್ಲ. ಆಗ ಇದು ಕೂಡ ನನಗೆ ಒಂದು ಸಪೋರ್ಟ್ ಆಗಿ ಸಿಕ್ಕಿದ್ರೆ ಒಳ್ಳೆ ಫ್ರಿಡ್ಜ್ ತಗೊಳ್ಳೋದು, ಮತ್ತೆ ಇನ್ನು ಫ್ರೂಟ್ಸ್ ಐಟಮ್, ತರಕಾರಿ, ವೆಜಿಟೇಬಲ್ಸ್ ಇದೆಲ್ಲ. ಅದೇ ತರ ನಮ್ಮ ಸ್ವಸಹಾಯ ಸಂಘದವರು ಕೂಡ ನನಗೆ ಅವರ ಮನೆಯಲ್ಲಿ ಬೆಳೆಯುವಂತದ್ದು ಎಲ್ಲ ನಮ್ಮ ಅಂಗಡಿಗೆ ತಂದು ಕೊಟ್ಟು ಸಹಕರಿಸಿದ್ರು. ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಕೂಡ ಆಗ್ತಾ ಇದೆ.
ಇಲ್ಲ, ಅಮೌಂಟ್ ಅನ್ನು ನೀವು ಅದಕ್ಕೆ ಇನ್ವೆಸ್ಟ್ ಮಾಡಿದ್ದೀರಾ ಮಾಡಿದ್ದೀರಾ ಅಂದ್ರೆ ಎರಡನೇ ಸಲ ನೀವು ಒಂದೂವರೆ ಲಕ್ಷ ಅಮೌಂಟ್ ತಗೊಂಡ್ರು, ಅದನ್ನ ಯಾವುದಕ್ಕೆ ಹೂಡಿಕೆ ಮಾಡಿದ್ದೀರಾ?
ಅಮೌಂಟ್ ಎಲ್ಲ ಆ, ಮಾಡಿದ್ವಿ. ತಗೊಂಡಿದ್ದೇವೆ. ಅದು ಮತ್ತೆ ಫ್ರಿಡ್ಜ್ ಎಲ್ಲ ತಕೊಂಡದ್ದು.
ಹೌದು,
ಈಗ ಐಸ್ ಕ್ರೀಮು ವ್ಯಾಪಾರ ಮಾಡ್ತಾ ಇದ್ದೆ, ಜ್ಯೂಸ್ ಮತ್ತೆ ಇದೆಲ್ಲ ಅದೆಲ್ಲ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದೆ.
ಅದರ ಜೊತೆಗೆ. ಹ್ಮ್
ಈಗ ನಮ್ಮ ರೋಡ್ ಕೂಡ ನಮ್ಮ ಹತ್ತಿರ ಬಂತಲ್ಲ, ಹೈವೇ, ಆಗ ನಮಗೆ ಒಳ್ಳೆ ಅನುಕೂಲ ಆಗಿದೆ, ತುಂಬಾ ವ್ಯಾಪಾರ ಆಗ್ತಾ ಇದೆ.
ಹೌದು. ಹ್ಮ್ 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 ಹ್ಮ್.
ಹ್ಮ್. ಇನ್ನು ಸಹ ಮುಂದೆ ಸ್ವಲ್ಪ ಇನ್ನು ಅಭಿವೃದ್ಧಿ ಮಾಡ್ಬೇಕಂತಿತ್ತು ಅಂಗಡಿ ಕೂಡ.
ಹೈನುಗಾರಿಕೆ ಎಷ್ಟು ದನ ಇದೆ ನಿಮ್ಮ
ಹೈನುಗಾರಿಕೆಯಲ್ಲಿ ನಾನು ಫಸ್ಟ್ ಒಂದು ದನ ತಗೊಂಡದ್ದು, ಈಗ ನನಗೆ ಐದು ದನವಾಗಿದೆ.
ಸ್ಟಾರ್ಟಿಂಗ್ ಅಲ್ಲಿ?
ಹ, ಒಕ್ಕೂಟದ ಸಮುದಾಯ ಹಾ, ಹೌದೌದು, ಹೌದು ಹೌದು.
ಅದೇ ಅಂದ್ರೆ ನಮ್ಮ ಒಕ್ಕೂಟದಿಂದ ಸಮುದಾಯ ಬಂಡವಾಳ ನಿಧಿ ತೆಗೆದ ಮೇಲೆ ಈ ಹೈನುಗಾರಿಕೆಯಲ್ಲಿ ಸ್ವಲ್ಪ ಹೆಚ್ಚುವರಿಯಾಗಿ ಮಾಡಿದ್ದೀರಿ ನೀವು. ಅದರಲ್ಲಿ ಆದಾಯ ನಿಮಗೆ ಲಾಭ ಅಲ್ಲ?
ಅದರಲ್ಲಿ ಹಾಲು ಡೈರಿಗೆ ಕೊಡ್ತೇವೆ, ನಮ್ಮ ಹತ್ತಿರ ಡೈರಿ, ಹಾಲಿನ ಡೈರಿ ಎರಡು ಬೆಳಿಗ್ಗೆ ಮತ್ತೆ ಸಂಜೆ ಹಾಲು ಡೈರಿಗೆ ಕೊಡ್ತಾರೆ. ಮತ್ತೆ ಅದು ಉಳಿದದ್ದು ಹತ್ತಿರ ಮನೆಯಲ್ಲಿ ಕೊ- ಸ್ವಲ್ಪ ಕೊಡ್- ಕೊಡ್ಲಿಕ್ಕೆ. ಕೆಲಸದವರೆಲ್ಲ ಇರುವಾಗ ಅವರಿಗೆ ಚಹಾ ಮತ್ತೆ ಇದೆಲ್ಲ ಆಗ್ಬೇಕಲ್ಲ, ಅದ್ರಿಂದ ಬಾಕಿ ಬರುವಂತದ್ದು ನಾನು ಆ, ಇದು ಮಜ್ಜಿಗೆ ಆ ತರ ಎಲ್ಲ ಮಾಡಿ ನಮ್ಮ ಅಂಗಡಿಯಲ್ಲೇ ಸೇಲ್ ಮಾಡ್ತಾ ಇದ್ದೇನೆ.
ಅದನ್ನೆಲ್ಲ ಸೇಲ್ ಮಾಡಿ ಸೇಲ್ ಮಾಡ್ತಿದ್ದೀರಾ?
ಸೇಲ್ ಮಾಡಿ ಮತ್ತೆ ಸಗಣಿ ಇದು ನಮ್ಮ ತೋಟಕ್ಕೆ ಆಗುತ್ತೆ ಎಲ್ಲ.
ಗೊಬ್ಬರ ಹ್ಮ್
ಆ, ಮಿಶ್ರ ಬೆಳೆಗಳು ನಮ್ಮ ತೋಟದಲ್ಲಿ ಜಾಲಿಕಾಯಿ ಮತ್ತೆ
ಮಾಡ್ತಿದ್ದೀರಾ. ಯಾವ ಮಿಶ್ರ ಬೆಳೆಗಳನ್ನೆಲ್ಲ ಮಾಡ್ತಾ ಇದ್ದೀರಾ ನೀವು?
ಮಿಶ್ರ ಬೆಳೆಗಳು ನಮ್ಗೆ ಎಡೆ ಸಸಿಯಾಗಿ ನಟ್ಟದ್ದು ನಮ್ಗೆ ಕೊಕ್ಕೋ ಬೆಳೆ ಉಂಟು, ಕೊಕ್ಕೋ ನಟ್ಟಿದ್ದಾರೆ.
ಹ್ಮ್
ಮತ್ತೆ ಜಾ- ಜಾಯಿಕಾಯಿ ಮತ್ತೆ ಬಾಳೆ, ನೇಂದ್ರ ಬಾಳೆ ಇದೆ, ಮತ್ತೆ ರಸಬಾಳೆ ಇದೆ, ಆ, ಅದು ಕೂಡ ಉಂಟು ತೋಟದಲ್ಲಿ.
ಹ್ಮ್.
ಮತ್ತೆ ಅದಕ್ಕೆಲ್ಲ ಗೊಬ್ಬರ ಹಾಕ್ತದೆ. ಮತ್ತೆ ತೆಂಗು ಮರ, ಅಡಿಕೆ ಕೃಷಿ ಎಲ್ಲ ಉಂಟು ಸ್ವಲ್ಪ ಕೃಷಿಗಳಿಗೆ ಎಲ್ಲ.
ಕೃಷಿಗೆ ಅನುಕೂಲ ಮಾಡ್ತೀವಿ. ಮತ್ತೆ ತರಕಾರಿ ಕೃಷಿ ಎಲ್ಲ
ಸ್ವಲ್ಪ ಇದು ಏಲ ಏಲಕಾಯಿ ಅಂತ ಹೇಳ್ತಾರೆ, ಏ- ಏ- ಏಲಕ್ಕಿ ಏಲಕ್ಕಿ ಅಂತ ಹೇಳ್ತಾರೆ, ಅದು ಸಹ ಸ್ವಲ್ಪ ಉಂಟು ಹಾಗೆ.
ಏಲಕ್ಕಿ. ಹಾ
ಮತ್ತೆ ಕರಿಮೆಣಸು ಇದಕ್ಕೆಲ್ಲ ಅದನ್ನೆಲ್ಲ ಉಂಟು ಹಾಗೆ.
ಹಾ ಅದನ್ನು ಕೂಡ ಮಾಡ್ತಾ ಇದ್ದೀರಾ. ಮತ್ತೆ ತರಕಾರಿ ಕೃಷಿಯನ್ನೆಲ್ಲ
ತರಕಾರಿ ಕೃಷಿ ಸ್ವಲ್ಪ ಸ್ವಲ್ಪ ಅದು ಇದೆಲ್ಲ ಆ, ಇದು ಚೇವು. ಮತ್ತೆ ನಾನು ಈಗ ನಮಗೆ ಈಗ ನಮಗೆ ನೋಡ್ಲಿಕ್ಕೆ ಎಂತ ಇಲ್ಲ, ಎಲ್ಲ ನಟ್ಟದಷ್ಟೇ, ಈಗೆಲ್ಲ ಮೊಳಕೆ ಬಂದದಷ್ಟೇ.
ಹ್ಮ್.
ಈ ಟೈಮಲ್ಲಿ ಎಲ್ಲ ನಡುದಲ್ಲ.
ಅಲ್ಲ, ನೀವು ತರಕಾರಿ ಕೃಷಿಯನ್ನ ಮಾಡಿ ಅದನ್ನ ಕೂಡ ಮಾರಾಟ ಮಾಡ್ತಾ ಇದ್ದೀರಾ?
ಹಾ ಹಾ ಕೃಷಿಗಳನ್ನು ಕೂಡ ಮಾಡ್ತಾರೆ. ಹಾ, ಅದು ನಮ್ಮ ಅಂಗಡಿಯಲ್ಲಿ ಸೇಲ್ ಮಾಡ್ಬೋದಲ್ಲ, ಹಾಗೆ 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 ಹಾಗೆ.
ಹಾ, ನಿಮ್ಮ ಇದ್ರಲ್ಲಿ ಸೇಲ್ ಮಾಡ್ತಾ ಇದ್ದೀರಾ. ಮತ್ತೆ ಇದು ಜೇನು ಕೃಷಿ ಅಂತೇಳಿ ಮಾಡ್ತಿದ್ದೀರಾ?
ಜೇನು ಕೃಷಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಬಂದದ್ದು. ಜೇನು ಪೆಟ್ಟಿ ಹನ್ನೆರಡು ಪೆಟ್ಟಿ ಇರ್ತದೆ.
ಎಷ್ಟು ಪೆಟ್ಟಿಗೆ ಇದೆ ಜೇನು ಪೆಟ್ಟಿಗೆ?
ಅದು ತೋಟಗಾರಿಕೆ ಇಲಾಖೆಯಿಂದ ತಕೊಂಡದ್ದು.
ಹನ್ನೆರಡು ಪೆಟ್ಟಿಗೆ ಇದೆ. ಸಿಕ್ಕಿರುವಂತದ್ದು ನಿಮಗೆ ಸಹಾಯಧನ.
ಹೌದು ಹೌದು, ಅದು ಸಹ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ವಿ. ಒಂದು ಪೆಟ್ಟಿಗೆಯಲ್ಲಿ ಆರು ಕೆಜಿ ಅದಕ್ಕಿಂತ ಮೇಲೆ ನಮಗೆ ಒಳ್ಳೆ ಆದಾಯ ಜೇನುತುಪ್ಪ ಸಿಗ್ತದೆ.
ಹಾ, ಜೇನುತುಪ್ಪ.
ಅದು ನಾವು ಮಿಷಿನಲ್ಲಿ ಅದರದ್ದು ಜೇನು ತೆಗ್ದಾಯ್ತು, ಹಾಗೆ ಎಲ್ಲ ಮಾಡ್ತಾ ಇದ್ವಿ.
ಹಾ. ತಿಂಗಳಿಗೊಂದು ನಿಮಗೆ ಸರಾಸರಿ ಒಂದೆಷ್ಟು ಆದಾಯ ಬರ್ಬೋದು ಈ ಹೈನುಗಾರಿಕೆ ಆಗಿರ್ಬೋದು, ಹಾಗೆ ತರಕಾರಿ ಕೃಷಿ, ಉಳಿದಂತೆ ವ್ಯಾಪಾರದಿಂದ
ಹಾ, ಆ ರೀತಿಯಲ್ಲಿ ಆಗ್ತದೆ ಮೇಡಮ್, ಅದು ಆದಾಯ ಬರ್ತದೆ ಬರ್ತದೆ.
ಆದಾಯ ಬರ್ ಆದಾಯ ಬರ್ತಾ ಇದೆ ನಿಮಗೆ. ಅಂದ್ರೆ ನಮ್ಮ ಒಕ್ಕೂಟದಿಂದ ನಿಮಗೆ ಸಹಾಯ
ಹಾ, ನಂದು ಸಹಾಯಧನ ತೆ- ನಾನು ಸಾಲ ತಕೊಂಡದ್ದು ಕಂತುಗಳಾಗಿ ನಾನೆಲ್ಲ ಪೂರ್ತಿ ಕಟ್ಟಿ ಆಯ್ತಲ್ಲ, ಅದೇ ಯಾವ್ದು ಸಹ ಒಂದು ಕಂತು ನಂದು ಪೆಂಡಿಂಗ್ ಆಗಿ ಬರ್ಲಿಲ್ಲ.
ಯಾವುದೇ ಕಂತುಗಳು
ಅಂದ್ರೆ ಇದೆಲ್ಲ ಇದ್ರ ಆದಾಯದಿಂದ ನನ್ಗೆ ಕಟ್ಲಿಕ್ಕೆ ಆಯ್ತಲ್ಲ. ಮತ್ತೆ ಮಕ್ಕಳ ಎಜುಕೇಶನ್ಗೆ ಎಲ್ಲ ಆಯ್ತು, ಆ ಉಪಯೋಗ ಆಯ್ತು.
ಅದಕ್ಕೆ ಕೂಡ ಉಪಯೋಗ ಆಯಿತು ನಿಮಗೆ.
ಹೌದು, ಇಬ್ರು ಜಾಬಲ್ಲಿ ಆಗಿದ್ದಾರೆ, ಅದು ಸಹ ಒಳ್ಳೆ ಸಂತೋಷ ಆಗಿದೆ. ಅಂದ್ರೆ ಎಲ್ಲ ನಾವು ಎಷ್ಟು ಕಷ್ಟಪಟ್ಟಿದ್ರು ಅದೆಲ್ಲ ಒಳ್ಳೆ ರೀತಿಯಲ್ಲಿ ಆಗಿದೆಲ್ಲ ಹಾಗೆ.
ಹೌದು. ಹೌದು.